Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಜನ್ಮ ಜನ್ಮಗಳ ಪುಣ್ಯದ ಫಲ ಆತ್ಮಜ್ಞಾನ ಎನ್ನುತ್ತಾರೆ ಬಾಪೂಜಿಯವರು. ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಭಕ್ತಿಯ ಫಲ, ಪುಣ್ಯದ ಫಲ ಆತ್ಮಜ್ಞಾನ. ಭಕ್ತಿ ಮಾರ್ಗದಲ್ಲಿ ಕೂಡ ನಾವು ಶರೀರವಲ್ಲ, ನಾವು ಆತ್ಮಗಳಾಗಿದ್ದೇವೆ, ಆತ್ಮ ಚೈತನ್ಯ ಸ್ವರೂಪರಾಗಿದ್ದೇವೆ ಎಂದು ಜ್ಞಾನವನ್ನು ನೀಡಲಾಗಿದೆ. ಆತ್ಮದ ಅನುಭೂತಿಯನ್ನು ಪಡೆಯಲು ನಾವು ಅಂತರ್ಮುಖಿಗಳಾಗಬೇಕಿದೆ. ಅಂತರ್ಮುಖಿ ಸದಾ ಸುಖಿ ಅಂತಲೂ ಸಹ ಹೇಳ್ತಾರೆ. ಈ ಆತ್ಮಜ್ಞಾನ ಅನ್ನುವುದು ಒಂದೇ ಜನ್ಮದಲ್ಲಿ ಬರುವಂಥದ್ದಲ್ಲ. ಅನೇಕ ಜನ್ಮ ಜನ್ಮಗಳ ನಂತರ ಆತ್ಮಜ್ಞಾನ ಪ್ರಾಪ್ತಿಯಾಗುತ್ತದೆ. ಆತ್ಮಜ್ಞಾನದ ಪ್ರಾಪ್ತಿಗಾಗಿ ಆತ್ಮ ಮೊದಲು ಅನೇಕ ಜನ್ಮಗಳವರೆಗೆ ಭಕ್ತಿಯನ್ನು ಮಾಡಿಕೊಂಡು ಬರ್ತದೆ. ಅಂದರೆ ಮೊದಲು ಆತ್ಮ ಭಕ್ತಿ ಮಾರ್ಗದಲ್ಲಿ ಅನೇಕ ಜನ್ಮಗಳನ್ನು ಕಳೆಯುತ್ತದೆ, ನಂತರವೇ ಅದಕ್ಕೆ ಆತ್ಮಜ್ಞಾನ ಅನ್ನುವುದು ಸಿಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಆತ್ಮ ಹೃದಯದಲ್ಲಿದೆ, ಹಣೆಯಲ್ಲಿರುತ್ತದೆ ಅಂತೆಲ್ಲ ಆತ್ಮನ ಇರುವಿಕೆಯನ್ನು ಹೇಳ್ತಾರೆ. ಆದರೆ ಆತ್ಮ ಇದೆ ಎಂದು ಅದರ ಅನುಭವ ಪಡೆಯಬೇಕೆಂದರೆ ಮೊದಲು ಅಂತರ್ಮುಖಿಗಳಾಗಬೇಕಿದೆ. ಅದರ ಮೇಲಿನ ಮಾಯೆಯ ಪೊರೆಯನ್ನು, ಅಂದರೆ ಆತ್ಮದ ಮೇಲಿನ ಆವರಣಗಳನ್ನು, ಅದರ ಪೊರೆಯನ್ನು ತೆಗೆದು ಹಾಕಬೇಕಿದೆ. ಮನುಷ್ಯ ಆತ್ಮ ಕೇವಲ ಈಗ ಜೀವಾತ್ಮನಾಗಿ ಬಿಟ್ಟಿದ್ದಾನೆ. ಏಕೆಂದರೆ ಅವನು ಸದಾ ಭೌತಿಕ ಮಾಯೆಯಲ್ಲಿಯೇ ಕಾಲ ಕಳೆಯುತ್ತಾನೆ. ಆತ್ಮ ಬಹಿರ್ಮುಖಿ ಅವಸ್ಥೆಯಲ್ಲಿಯೇ ಉಳಿದು ಬಿಟ್ಟಿದೆ. ಆತ್ಮದ ಇರುವಿಕೆಯನ್ನು, ಅದರ ಅನುಭೂತಿಯನ್ನು ಪಡೆಯುವ ಪ್ರಯತ್ನ ಯಾರೂ ಸಹ ಮಾಡುತ್ತಿಲ್ಲ. ಬಹಿರ್ಮುಖಿ ಆತ್ಮಗಳ ಮೇಲೆ ಕರ್ಮ ವಿಕರ್ಮಗಳ ಭಾರ ತುಂಬಿ ಹೋಗಿದೆ. ಇಂತಹ ಆತ್ಮಗಳು ಯಾವ ಪುರುಷಾರ್ಥ ಮಾಡಲಿಕ್ಕೆ ಸಾಧ್ಯ? ಏನೂ ಆಗದಿದ್ದರೂ ಸಹ ಇಂದಿನ ಮನುಷ್ಯನಿಗೆ ತಕ್ಷಣ ಆಗಬೇಕು, ತಕ್ಷಣ ಆತ್ಮಸ್ವರೂಪದ ಅನುಭೂತಿ ಆಗಿಬಿಡಬೇಕು, ಎಲ್ಲವೂ ಇನ್ಸ್ಟಂಟಾಗಿ ಬೇಕಾಗಿದೆ. ಒಂದು ಕ್ಷಣದಲ್ಲಿ ಆತ್ಮನ ಅನುಭೂತಿ ಸಾಧ್ಯವೇ ಇಲ್ಲ. ಮೊದಲು ಆತ್ಮವು ಭಕ್ತಿ ಮಾರ್ಗದಲ್ಲಿ ಇದ್ದು ನಂತರ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅಂದರೆ ಭಕ್ತಿಯ ಫಲ ಜ್ಞಾನವಾಗಿದೆ. ಜ್ಞಾನ ಮಾರ್ಗದಲ್ಲಿ ಆತ್ಮ ಮತ್ತು ಪರಮಾತ್ಮನನ್ನು ಯಥಾವಿಧಿ ತಿಳಿಯಲು ಸಾಧ್ಯ. ಅದನ್ನು ವಿಸ್ತಾರವಾಗಿ ತಿಳಿದುಕೊಳ್ಳಲು ಆತ್ಮ ಕಷ್ಟಪಡಬೇಕು. ಆಗ ಅದಕ್ಕೆ ಆತ್ಮಸ್ವರೂಪದ ಅನುಭವವಾಗುತ್ತದೆ. ಆತ್ಮಸ್ವರೂಪದ ಸ್ಥಿತಿಗೆ ಬರಬೇಕೆಂದರೆ ಮನಸ್ಸನ್ನು ಬಹಳ ಸಂಯಮದಲ್ಲಿ ಇಡಬೇಕು. ಮನಸ್ಸನ್ನು ಮೌನಿಯಾಗಿಸಬೇಕು. ಅಂದರೆ ಯಾವುದೇ ವಿಚಾರಗಳು ಮನದಲ್ಲಿ ಏಳಬಾರದು.
ಮನದ ಮೌನವನ್ನು ಕಾಪಾಡಬೇಕು, ಮನದ ಮೌನವನ್ನು ಆಚರಿಸಬೇಕು, ಕರ್ಮಯೋಗಿ ಜೀವನವನ್ನು ಬಾಳಬೇಕು. ಕರ್ಮಯೋಗ ಅಂದರೆ ಸದಾ ಮನಸ್ಸನ್ನು ಪರಮಾತ್ಮನಲ್ಲಿ ಇಡುವುದು, ಪರಮಾತ್ಮನ ಧ್ಯಾನದಲ್ಲಿಯೇ ಇರುವುದು ಎಂದರ್ಥ. ಜ್ಞಾನವನ್ನು ಎಲ್ಲರೂ ಪಡೆದುಕೊಳ್ಳಬಹುದು, ಆದರೆ ಕೇವಲ ಜ್ಞಾನ ಪಡೆದುಕೊಂಡಾಗ, ತಿಳಿದಾಗ ಆತ್ಮನ ಅನುಭವ ಆಗುವುದಿಲ್ಲ. ಆತ್ಮಜ್ಞಾನವನ್ನು ಆಚರಣೆಗೆ ತರಬೇಕು. ಮಾಯೆಯ ಸಾಗರದಲ್ಲಿ ಕಳೆದು ಹೋದ ಈ ಆತ್ಮನನ್ನು ಹುಡುಕಿ ಪರಮಾತ್ಮನೊಂದಿಗೆ ಕನೆಕ್ಟ್ ಮಾಡಬೇಕು. ಆಗ ಪರಮಾತ್ಮ ಇಚ್ಛಿಸಿದರೆ ಒಂದು ಸೆಕೆಂಡಿನಲ್ಲಿ ಆತ್ಮನನ್ನು ಕರ್ಮ ಬಂಧನದಿಂದ ಮುಕ್ತಿಗೊಳಿಸಿ ಆತ್ಮಸ್ವರೂಪದ ಅನುಭೂತಿಯನ್ನು ಮಾಡಿಸುತ್ತಾನೆ. ಇದರಿಂದ ಆತ್ಮಕ್ಕೆ ಪರಮಶಾಂತಿ ಸಿಗುತ್ತದೆ. ನಿತ್ಯಾನಂದ, ನಿಜಾನಂದ ಸ್ಥಿತಿ ಅದಕ್ಕೆ ಪ್ರಾಪ್ತಿಯಾಗುತ್ತದೆ. ಇದೆಲ್ಲವೂ ಪರಮಾತ್ಮನ ಕೈಯಲ್ಲಿದೆ. ಈ ಸ್ಟೇಜ್ಗೆ ಬರಲಿಕ್ಕೆ ಮೊದಲು ನಾವು ಪರಮಾತ್ಮನನ್ನು ಸದಾ ಧ್ಯಾನ ಯೋಗದಿಂದ ಪ್ರತಿಕ್ಷಣ ನಮ್ಮ ಮನದಲ್ಲಿ ನೆಲೆಯಾಗುವಂತೆ ನೋಡಿಕೊಳ್ಳಬೇಕು. ಅಂದರೆ ಸದಾ ಸ್ಮರಣೆ ಮಾಡಬೇಕು. ಒಂದು ಕ್ಷಣವೂ ಮನಸ್ಸು ಪರಮಾತ್ಮನಿಂದ ದೂರ ಹೋಗಬಾರದು. ಇಂತಹ ಸ್ಥಿತಿಗೆ ಆತ್ಮ ಬಂದಾಗ ಮಾತ್ರ ಪರಮಾತ್ಮನು ತನ್ನ ಇಚ್ಛೆಯಿಂದ ನಮಗೆ ಕರ್ಮ ಬಂಧನದಿಂದ ಮುಕ್ತಿಯನ್ನು ಮಾಡಿಸಿ ಆತ್ಮದಲ್ಲಿ ಚೈತನ್ಯ ಶಕ್ತಿಯನ್ನು ತುಂಬುತ್ತಾನೆ. ಪರಂ ಶಾಂತಿ.
परम शांति सोचो, बोलो परम शांति।
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.
बेहद की परम शांति सोचो।